ಬಂದ್ ಬಗ್ಗೆ ನಮ್ಮ ಬೆಂಬಲ ಇದೆ. ರಾಜ್ಯದ ಒಳಗಡೆ ಯಾವುದೇ ಪುಂಡಾಟಿಕೆಗಳಿಗೆ ಅವಕಾಶ ಕೊಡಬಾರ್ದು. ಅದು ಯಾವುದೇ ಭಾಷಿಕ ಇರಲಿ, ಯಾವುದೇ ಪ್ರದೇಶದ ಜನ ಇರಲಿ, ಒಬ್ಬರ ಮೇಲೆ ಒಬ್ಬರು ಯಾವುದೇ ರೀತಿಯ ಕಾನೂನು ಉಲ್ಲಂಘನೆ ಮಾಡಿದರೆ ಸರ್ಕಾರ ತತ್ಕ್ಷಣವೇ ಕಾನೂನು ಕ್ರಮವನ್ನು ಕೈಗೊಂಡ್ರೆ ಇಂಥ ಒಂದು ಚಟುವಟಿಕೆಗಳು ಬಂದಾಗತ್ತೆ. ಜೊತೆಗೆ ಮಹಾಜನ್ ವರದಿಯನ್ನು ಇಡೀ ರಾಷ್ಟ್ರದಲ್ಲಿ ಇರುವಾಗ ಕೇವಲ ಬೆಳಗಾವಿ ಮಾತ್ರ ಇಲ್ಲಿ ಇಂಥ ಒಂದು ಚಿತಾವಣೆ ನಡೆಯುತ್ತಲ್ಲ, ಯಾಕೆ? ಕೇವಲ ರಾಜಕೀಯ ಕಾರಣಗಳಿಗೆ, ರಾಜಕೀಯ ಲಾಭ ಪಡೆಯೋದಕ್ಕೆ ಇಂಥದ್ದನ್ನು ಆಗಾಗ ಇದನ್ನು ಹುಟ್ಟಾಕ್ತಕ್ಕಂಥದ್ದು ನಡೆಯುತ್ತೆ. ಇದಕ್ಕೆ ಯಾವುದೇ ಕಾರಣಕ್ಕೆ ಆಸ್ಪದ ಕೊಡಬಾರ್ದು. ಸರ್ಕಾರ ತಾವು ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಬೇಕಂತೇಳಿ ಸರ್ಕಾರಕ್ಕೆ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ.